ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಂತೂ ನಮ್ಮ Uppunda ಮಡಿಕಲಲ್ಲಿ ಮೀನಿಂದ ಹಬ್ಬ. ಎಲ್ಲಿ ನೋಡಿದ್ರು ಈ ದೋಣಿ ರಾಶಿಯಾಗೆ ಬಾಯಿಗೆ ಮೀನು ತಪ್ಸೋರ, ಬಾಯಿಗೆ ಮೀನು ಸ್ಕೇಲ್ ಮಾಡುವರ, ಹಾಗೆ ಲೋಡ್ ಮಾಡುವರ ಕಾಂತ್ರ. ಸರಿ. ನಾವೀಗ ನೋಡ್ಬೋದು ಸ್ನೇಹಿತರೆ, ಎಲ್ಲಿ ನೋಡಿದ್ರು ಮೀನು ತಪ್ಸು ಹೆಂಗಸ್ರೇ ಜಾಸ್ತಿ. ಈ ಮೀನು ತಪ್ಸೋಕೆ ಸ್ವಲ್ಪ ಜನ ಜಾಸ್ತಿನೇ ಬೇಕಾಗುತ್ತೆ. ಬೇಗ ಮೆಲ್ಟ್ ಆಗುವ ಸಾಧ್ಯತೆ ಇರೋದ್ರಿಂದ ಪಟ ಪಟ ತಪ್ಪಿಸಿ ಐಸ್ ಮಾಡಿ ಲೋಡ್ ಮಾಡಬೇಕಾಗುತ್ತೆ.
ಎಂತ ವಿಶೇಷ ಆಯ್ತಾ ಮೀನು?
ನೀವು ಹೇಳ್ಕಪ್ಪ ವಿಶೇಷ.
ಹೇಳಿ.
ಎಷ್ಟೊತ್ತಿಗೆ ಬಲೆ ಇಟ್ಟಿರಿ?
ಬೆಳಿಗ್ಗೆ ಐದುವರೆ ಬಲೆ ಇಟ್ಟಿತ್ತು, ಇಷ್ಟೊತ್ತಾಯ್ತು.
ಹಾಂ, ಎಷ್ಟೊತ್ತು ಎಷ್ಟೊತ್ತಿಗೆ ಬಂದಿರಿ?
ಕೆಲಸ ಜನ ಇಲ್ಲ.
ಜನ ಇಲ್ಲ? ಇಷ್ಟಪ್ಪ ಜನ ಇದ್ರಲ್ಲ ಮಾರ್ರೆ.
ಆರು ಗಂಟೆ ಬಂದು
ಐಸಲ್ಲಿ ಹಾಕಿರಲ್ಲ ಸರಿ. ಹಾಂ,
ಬೀಳ್ ಬಂತ.
ನಂದೊಂದು ಮಿಸ್ ಮಾಡಿದೆ ಅಕ್ಕ.
ಓಕೆ ಸ್ನೇಹಿತರೆ, ಅದೇ ರೀತಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.